ಇವತ್ತು ನಾವು ಜಮಖಂಡಿ ತಾಲೂಕು ಆಡಳಿತ ಎ ಸಿ ಅಧಿಕಾರಿಗಳಿಗೆ ಮನವಿ ಕೊಡಲು ಬಂದಿದ್ದೇವೆ. ಈ ಒಂದು ಆ, ಗೋವಿನ ಜೋಳ ಬೆಂಬಲ ಬೆಲೆಯನ್ನು ಖರೀದಿ ಕೇಂದ್ರವನ್ನು ಜಮಖಂಡಿಯಲ್ಲಿ ತೆಗಿಬೇಕು ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿನ ಆ, ಸಕ್ಕರೆ ಕಾರ್ಖಾನೆಗಳು ಅರವ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಅರವತ್ತೆರಡು ರೂಪಾಯಿ ಇನ್ನೂ ಕೆಲವೊಂದು ಸಕ್ಕರೆ ಕಾರ್ಖಾನೆ ಉಳಿಸ್ಕೊಂಡಿವೆ. ಆ ಉಳಿಸ್ಕೊಂಡಂಥ ಸಕ್ಕರೆ ಕಾರ್ಖಾನೆಗಳು ಈ ರೈತರಿಗೆ ಅರವತ್ತೆರಡು ರೂಪಾಯಿ ಜಮಾ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಮನವಿ ಕೊಡಕ್ಕೆ ಬಂದಿದ್ದು. ಈ ಒಂದು ಮನವಿ ಕೊಡುವ ಕಾರ್ಯಕ್ರಮಕ್ಕೆ ನಮ್ಮ ಆ, ಆಗಮಿಸಿದ ಎಲ್ಲ ನಮ್ಮ ರೈತ ಮುಖಂಡರೇ, ಮಾಧ್ಯಮ ಮಿತ್ರರೇ, ಪೊಲೀಸ್ ಅಧಿಕಾರಿಗಳೇ, ಆ, ಇವತ್ತು ಮನವಿ ಕೊಡಲು ನಮಗೆ ಎರಡು ಸಾವಿರ ಗೊಂಜಾಳ ಗೋವಿನ ಜೋಳ ದರ ಒಂದು ಹದಿನಾರು ನೂರು, ಹದಿನೇಳು ನೂರು, ಹದಿನೆಂಟು ನೂರು ಈ ರೀತಿ ಮಾರ್ಕೆಟ್ನಲ್ಲಿ ದರ ಇರುವುದರಿಂದ ನಮ್ಮ ರೈತರಿಗೆ ಇದು ಆ, ಖರ್ಚಿಗೆ ಸಾಲಂಗಿಲ್ಲ. ಯಾಕಂದ್ರೆ ನಾವು ಗೋವಿನ ಜೋಳ ಬೆಳಿಬೇಕಾದ್ರೆ ಭಾಳಷ್ಟು ಖರ್ಚೈತಿ. ಈಗ ಸಾಧಾರಣ ನಾವು ಆ, ಮ- ಬಿತ್ತಕ್ಕಿಂತಲೂ ಪೂರ್ವದಾಗ ಸಿಕ್ಕಾಪಟ್ಟೆ ಖರ್ಚು ಮಾಡಬೇಕು. ಬಿತ್ತುವ ಹೊತ್ನ್ಯಾಗ ಏನೈತಿ, ಆ ಬಿತ್ತನ್ ಟ್ರ್ಯಾಕ್ಟರ್ ಕೊಡಬೇಕು, ಡಿ ಎ ಪಿ ಗೊಬ್ಬರ, ಬೀಜ ಈ ರೀತಿ ಮಾಡಿ, ಆ ನಂತರ ಏನೈತಿ ಕಸ, ಗೊಬ್ಬರ, ಹುಳದ ಔಷಧ, ಕ- ಆ, ಈ ಅನೇಕ ಥರ ಖರ್ಚ ಈಗ ಇರೋದರಿಂದ, ಅಷ್ಟೇ ಅಲ್ಲ, ಈ ಕಟಾವು ಹಂತನ್ಯಾಗ ಸಿಕ್ಕಾಪಟ್ಟಿ ಕೆಲಸ, ಸಿಕ್ಕಾಪಟ್ಟಿ ಖರ್ಚು ಇರೋದ್ರಿಂದ ಈ ಹದಿನಾರು, ಹದಿನೇಳು, ಹದಿನೆಂಟು ನೂರು ಒಟ್ಟ ರೈತರಿಗೆ ಗೊಂಜ ಗೋವಿನ ಜೋಳ ಬೆಳೆದ ರೈತರಿಗೆ ಯಾವೂ ತೇಲಂಗಿಲ್ಲ. ಅದಕ್ಕೆ ಸರ್ಕಾರ ಏನೈತಿ, ಎರಡ್ ಸಾವಿರದ ನಾಲ್ಕುನೂರು ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡೈತಿ. ಆ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿ ಮಾಡೈತಿ. ಆದ್ರೆ ಏನೈತಿ, ನಮ್ಮ ಜಮಖಂಡಿಯಾಗ ಖರೀದಿ ಕೇಂದ್ರ ತೆಗೆದಿಲ್ಲ. ನಾವು ಎಲ್ಲಿ ಧಾರವಾಡಕ್ಕೆ ಹೋಗ್ಬೇಕಾಗೈತಿ. ಧಾರವಾಡ ಕೆಟ್ಟ ಒಂದು ಐದು ಕ್ವಿಂಟಲ್ ಒಬ್ಬ ರೈತರಿಂದ ಐದು ಕ್ವಿಂಟಲ್ ತಗೋತೀವಿ ಅಂದ್ರೆ ಅವ್ರ ಆ ಐದು ಕ್ವಿಂಟಲ್ ಹೆಂಗೆ ತಗೋಬೇಕಂದ್ರ, ಒಂದು ನಮ್ಮ ಕೃಷಿ ಆಫೀಸ್ನ್ಯಾಗ ಒಂದು ಒಂದು ಪ- ಕೃಷಿ ಪಾಸ್ಬುಕ್ ಅಂತ ಕೊಡ್ತಾರ ಒಬ್ಬ ರೈತಗ. ಅದ್ರಾಗ ಏನೈತಿ, ಒಂದು ಅದ್ರಾಗ ನಂಬರ್ ಇರ್ತೈತಿ, ಅದು ಎಫ್ ಐ ಡಿ ನಂಬರ್. ಆ ಎಫ್ ಐ ಡಿ ನಂಬರ್ ಏನೈತಿ, ಅದು ಫ್ರೂಟ್ ಅಂತೇಳಿ ಅದು ತೆಗ್ಸಾತಿ ಫ್ರೂಟ್ ಅಂತೇಳಿ ಒಂದು ಬರ್ತೈತಿ. ಆ ಫ್ರೂಟ್ನ್ಯಾಗ ನಮ್ದು ಒಂದು ಗೋವಿನ ಜೋಳ ಅಂತೇಳಿ ಒಂದು ಮೆನ್ಷನ್ ಬರೋದಿತ್ತು. ಆ ಅದು ಇದ್ರೆ ಏನೈತಿ, ಆ, ನಾವು ಯಾವ್ದಿದು ಕೆ ಎಮ್ ಎಫ್ ಆಫೀಸ್ ಜಮಖಂಡಿ ಆಗೈತಿ. ಆ ಕೆ ಎಮ್ ಎಫ್ ಆಫೀಸ್ಗೆ ಒಂದು ಕೆ ಜಿ ಗೊಂಜಾಳ ಸ್ಯಾಂಪಲ್ ಹೋದ ಆ ಕೆ ಎಮ್ ಎಫ್ ಅಧಿಕಾರಿಗಳು ಅದನ್ನ ಧಾರವಾಡ ಕಳಿಸ್ತಾರ. ಅದರಿಂದ ಒಂದು ನಮ್ಗೆ ಏನು ಬರುತ್ತೆ ಅಂದ್ರೆ ಒ ಟಿ ಪಿ ಬರೋದಿಲ್ಲ. ಆ ಒ ಟಿ ಪಿ ಬಂದ ನಂತರ ನಿಮ್ಗೆ ಗೊಂಜಾಳ ಏನೈತಿ, ನೀವು ಸೆಲೆ ಸೆಲೆಕ್ಟ್ ಆಗಿರಿ, ನೀವು ಐದು ಕ್ವಿಂಟಲ್ ಗೊಂಜಾಳ ಧಾರವಾಡಕ್ಕೆ ತೊಗೊಂಡ್ ಬರುತ್ತೆ ಹೇಗಿಂದ ಅವ್ರು ಹೇಳ್ತಾರಂತ. ಈ ರೀತಿ ನಮಗೆ ಅವ್ರು ಐದು ಕ್ವಿಂಟಲ್ ಗೊಂಜಾಳ ನಾವು ಈ ಜಮಖಂಡಿಂದ ಧಾರವಾಡಕ್ಕೆ ಹೋದ ನಮ್ಮ ಖರ್ಚಿನಿಂದ ಮಾಡಿದ್ರೆ ನಮ್ಗೆ ಏನು ತೀರ್ತೈತಿ? ಅದು ಒಂದು ಮೂರ್ನಾಲ್ಕು ನೂರು ರೂಪಾಯಿ ಒಂದು ಕ್ವಿಂಟಲ್ ಖರ್ಚ ಬರ್ತೈತಿ. ಅದು ಏನೊಂದು ಸರ್ಕಾರ ಈ ಮಾರ್ಕೆಟ್ಗಿಂತಲೂ ಒಂದು ಒಂದು ಹೆಚ್ಚಿಗೆ ಲಾಭ ಇದು ದರ ಕೊಡ್ತೈತಿ, ಅದು ನಮ್ಮ ಈ ಟ್ರಾನ್ಸ್ಫರ್ಗೆ ಹೋಗಿಬಿಡ್ತೈತಿ. ಅದೇನೈತಿ, ಅದರಿಂದ ನಾವು ಅದಕ್ಕೆ ಅದು ಒಪ್ಪಂಗಿಲ್ಲ. ಆ ನಂತರ ಈಗ ನಮ್ಮ ಹಾವೇರಿ ಭಾಗದ ರೈತರು ಹೋರಾಟ ಮಾಡಕೈತಾರೆ, ಗೊಂಜಾಳ ಬೆ- ಬೆಂಬಲ ಬೆಲೆ ಕೊಡ್ರಿ, ನಮ್ಮ ಸರ್ಕಾರ ಕೇಂದ್ರ ಸರ್ಕಾರ ಎರಡ್ ಸಾವಿರದ ನಾಲ್ಕುನೂರು ಘೋಷಣೆ ಮಾಡೈತಿ, ಪ್ಲಸ್ ರಾಜ್ಯ ಸರ್ಕಾರ ಒಂದು ಆರ್ನೂರು ಹಾಕಿ ಕೊಡ್ರಿ ಅಂತೇಳಿ ಒಂದು ಹೋರಾಟ ಮಾಡಿದ್ದೆ. ಆ ಆರ್ನೂರ್ಕ ಅವರ ಸರ್ಕಾರದ ರೊಕ್ಕಲಾರ್ಕ ಎರಡ್ ಸಾವಿರದ ನಾಲ್ಕುನೂರು ಕೊಡ್ತೀವಿ ಅಂದ್ರೆ, ಆ ಎರಡ್ ಸಾವಿರದ ನಾಲ್ಕುನೂರೊಳಗೆ ಇಪ್ಪ ಒಂದು ರೈತನಿಂದ ಇಪ್ಪತ್ತು ಕ್ವಿಂಟಲ್ ಅಟ್ಟ ತಗೋತೀವಿ ಅಂದ್ರೆ, ಆ ಇಪ್ಪತ್ತು ಕ್ವಿಂಟಲ್ ಒಂದು ಆದೇಶ ಹೊಡಿಸ್ಯಾರ. ಆ ಆದೇಶ ಪ್ರತಿಯನ್ನು ನಮ್ಮ ಧಾರವಾಡದ ಒಂದು ಇದು ಹಾವೇರಿ ಭಾಗದ ಆ, ಹೋರಾಟಗಾರರು ಅದನ್ನ ಪ- ಪ್ರತಿಯನ್ನು ಸುಟ್ಟು ಹಾಕಿದ್ರು. ಆನಂತರ ಅದು ಎಂಟನೇ ತಾರೀಕ ಆ, ಎಂಟನೇ ತಾರೀಕು ಏನೈತಿ, ಒಂದು ರಾ- ರಾಜ್ಯ ಹೆದ್ದಾರಿ ತಡೆದ, ರಾಷ್ಟ್ರೀಯ ಹೆದ್ದಾರಿ ತಡೆದ ಒಂದು ಪ್ರತಿಭಟನೆ ಮಾಡ್ತೀವಿ ಅನ್ನುವಂಥ ಒಂದು ಆ, ಘೋಷಣೆ ಮಾಡಿದಾಗ ಆ ಒಂದು ಸರ್ಕಾರ ಆ ಒಂದು ಇದಕ್ಕೆ ಮನದ ಎರಡು ಸಾವಿರದ ನಾಲ್ಕುನೂರು ತಗೋತೀವಿ, ಒಂದು ಐವತ್ತು ಕ್ವಿಂಟಲ್ ಮಟ್ಟ ತಗೋತೀವಿ ಅನ್ನುವಂಥ ಒಂದು ಒಂದು ಆದೇಶ ಕೊಟ್ಟಾಗ ಆನಂತರ ಏನೈತಿ ನಮ್ಮ ರೈತರು ಅಂತಾರೆ. ಆದ್ರೆ ಆದ್ರೆ ಏನೈತಿ ನಮ್ಮ ಇಡೀ ನಮ್ಮ ಕರ್ನಾಟಕ ರಾಜ್ಯದಾಗ ಎಲ್ಲೆಲ್ಲಿ ಗೊಂಜಾಳ ಬೆಳೀತಾರಲ್ಲ ಎಲ್ಲಾ ಕ ತಾಲೂಕಾ ಕೇಂದ್ರದಾಗ ಈ ಬೆಂಬಲ ಬೆಲೆ ಕೇಂದ್ರವನ್ನು ತೆಗಿಬೇಕು ಅನ್ನುವಂಥ ಒಂದು ಆ ಹೋರಾಟಗಾರರ ಬೇಡಿಕೆ ಇಟ್ಟಾರ. ಆದ್ರೂ ನಾವು ಕೆಲವೊಂದಿಷ್ಟು ನಮ್ಗೆ ಸರಿಯಾಗಿ ಒಂದು ಆದೇಶ ಪತ್ರ ಐತೆ, ಅದರ ಸರಿಯಾಗಿ ಇದು ಮಾಡಿದ್ದಿಲ್ಲ. ಅದಕ್ಕೇನೈತಿ ನಮ್ಮ ನಮ್ಮ ಭಾಗದ ಈ ಜಮಖಂಡಿ ಭಾಗ ಹಾಗೂ ರಬಕವಿ ತಾಲೂಕಿನ ಗೊಂಜಾಳ ಬೆಳೆದಂಥ ರೈತರಿಗೆ ಅನುಕೂಲ ಆಗ್ಬೇಕಾದ್ರೆ ಈ ಜಮಖಂಡಿಯಲ್ಲಿ ಎ ಪಿ ಎಂ ಸಿ ಆಗ ಒಂದು ಖರೀದಿ ಕೇಂದ್ರ ತೆಗಿಬೇಕು. ಆ ತೆಗಿಲ ತೆಗಿಲಿಕ್ಕೆ ಏನೈತಿ ನಾವು ಮತ್ತೆ ಹೋರಾಟ ಮಾಡುವಂತ ಎಚ್ಚರಿಕೆ ಕೊಟ್ಟ ಈಗ ನಮಗೆ ಖರೀದಿ ಕೇಂದ್ರ ತೆಗಿಬೇಕು. ಈಗಾಗಲೇ ಗೊಂಜಾಳ ಬೆಳೆದ ಇಟ್ಕೊಂಡ್ ಕೂತ ರೈತರು ಭಾಳ ಸಾತ. ಈಗ ಅವರು ಗೊಂಜಾಳ ಏನೈತಿ ಇಲ್ಲಿ ಕಡೆ ಐತಿ, ಇಲ್ಲಿ ಕಡ್ದ ನುಕ್ಸಾನ್ ಮಾಡಾಕತ್ತಾವು, ಅನೇಕ ತೊಂದರೆಗಳಿರ್ತಾವು, ಇಟ್ಕೊಳಕ್ ಜಾಗ ಇರಂಗಿಲ್ಲ. ರೈತರಿಗೆ ಬಹಳಷ್ಟು ತೊಂದರೆ ಇರುವುದರಿಂದ ಖರೀದಿ ಕೇಂದ್ರವನ್ನ ತತ್ಕ್ಷಣ ಜಮಖಂಡಿಯಲ್ಲಿ ತೆಗಿಬೇಕನ್ನುವಂಥ ಒತ್ತಾಯವನ್ನು ನಮ್ಮ ಎಲ್ಲ ಒಂದು ಗೊಂಜಾಳ ಬೆಳೆಗಾರರು ಹಾಗೂ ರೈತ ಮುಖಂಡರಿಂದ ಸರ್ಕಾರಕ್ಕೆ ಒತ್ತ ಏಷ್ಯಾವ್ರ ಮುಖಾಂತರ ಮುಖ್ಯಮಂತ್ರಿಗೆ ಒತ್ತಾಯವನ್ನು ಪಡಿಸುತ್ತಾ, ಅಷ್ಟೇ ಅಲ್ಲದೆ ಈಗ ಒಂದು ಕಬ್ಬಿನ ದರ ಇದು ಇದು ಹಿಂದಿನ ಹಳಿ ಬಾಕಿ ಆದಂಥ ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಾಗಿದ್ದು ಅರವತ್ತೆರಡು ರೂಪಾಯಿ ಅನ್ನತ್ತೆ ಬಾಕಿ ಕೊಡುವ ವಿಷಯ.
ಕಬ್ಬಿನ ಬಾಕಿ
ಈಗ ಅರವತ್ತೆರಡು ರೂಪಾಯಿ ಯಾರ್ಯಾರು ಕೊಟ್ಟಾರೋ ಅವ್ರದ್ದೇನು ಕೇಳಂಗಿಲ್ಲ. ಯಾರ್ಯಾರು ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಯಾವ ಕಾರ್ಖಾನೆಗಳು ಕೊಟ್ಟಿಲ್ಲ, ಆಗ ಆ ಕೊಡ್ಲಾರ್ದಂಥ ಕಾರ್ಖಾನೆ ಮಾಲಕರು ನಮ್ಮ ಈ ಅರವತ್ತೆರಡು ರೂಪಾಯಿ ಅವ್ರು ಕೊಡಬೇಕು. ಈಗ ನಮ್ಮ ಎ ಸಿ ಅವರ ಮನವಿ ಕೊಟ್ಟಿದ್ವಿ. ಆ ವಿಷಯ ಎ ಸಿ ಅವ್ರು ಏನೈತಿ ನಮ್ಗೆ ಅರವತ್ತೆರಡು ರೂಪಾಯಿನ ರೈತರಿಗೆ ಯಾರ್ಯಾರು ಕಾರ್ಖಾನೆ ಅವ್ರು ಕೊಟ್ಟಿಲ್ಲ ಅವ್ರು ಇಷ್ಟು ಕೊಡ್ಬೇಕನ್ನುವಂಥ ಒತ್ತಾಯವೂ ಕೂಡ ನಮ್ಮ ಈ ಮನೆ ಮನವಿ ಮುಖಾಂತರ ಮಾಡಿದ್ವು. ಈ ರೀತಿ ನಮ್ಮ ಈ ನಮ್ಮ ರೈತರ ಬೇಡಿಕೆಗಳಿರುವುದರಿಂದ ಎಲ್ಲಾ ಬೇಡಿಕೆಗಳು ತಕ್ಷಣ ಅಂದ್ರೆ ಈಗಾಗಲೇ ಲೇಟಾಗಿ ಭಾಳ ಎರಡು ಅರವತ್ತೆರಡು ರೂಪಾಯಿ ಲೇಟ್ ಆಗೈತಿ, ಗೊಂಜಾಳದವು ರೇಟ್ ಲೇಟ್ ಆಗೈತಿ. ಈ ಎರಡೂ ಬೇಡಿಕೆಗಳು ಆದಷ್ಟು ತಕ್ಷಣ ಈಡೇರ್ಬೇಕನ್ನುವಂಥ ಒಂದು ಒತ್ತಾಯವನ್ನು ನಮ್ಮ ಎಲ್ಲ ರೈತ ಮುಖಂಡರ ಪರವಾಗಿ ಎ ಸಿ ಅವರ ಮುಖಾಂತರ ಸರ್ಕಾರಕ್ಕೆ ಹಾಗೂ ಕಾರ್ಖಾನೆ ಆಡಳಿತ ಮಂಡಳಿಗೆ ಕೊಟ್ಟಿದ್ದೇವೆ. ಈ ಒಂದು ಮನವಿ ಕೊಡುವಂಥ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಸಹಕರಿಸಿದಂಥ ಎಲ್ಲ ನಮ್ಮ ಎಲ್ಲ ರೈತ ಮುಖಂಡರಿಗೂ, ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಅಧಿಕಾರಿಗಳಿಗೂ, ಎ ಸಿ ತಾಲೂಕು ಆಡಳಿತ ಎ ಸಿ ಅಧಿಕಾರಿಗಳಿಗೂ ಕೂಡ ನಮಸ್ಕರಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ರೈತ.
ಏನ ಇವತ್ತು ಮಾತಾಡ್ಬಾರ್ದು,
ಇವತ್ತು ಬರ್ತೀನಿ.
ಅವ್ರ ಮಾತಾ ಅನ್ನಗಳು
ಮಾತಾಡ್.
ಇಲ್ಲ ಇಲ್ಲ ನಾವು ಇಲ್ರಿ,
ಏ ಇನ್ನೊಂದು ಏನು
ನೀವು
ನಾನು ಮಾತಾಡಂಗಿಲ್ಲ ಹೊರಗೆ.
ಬಂದ್ ಮಾಡಿದ್ರೆ ಬಂದ್ ಮಾಡೋದು ಆನ್ ಮಾಡೋದು.
ಬರ್ಲಿ ಧರ್ಮನ ಬಾ, ಅಲ್ಲೇ ಕಡೆ ಇರ್ತಿ. ಏ ಬರೇ ಫೋನ್ಯಾಗ ಮಾತಾಡ್ತಿಲ್ಲ ಬರೇ.
ಆಯ್ತು, ಯಾರು ಒಂದು ಮಾತಾಡ್ರಿ ಅವ್ರು.
ಒಂದ್ ನಿಮಿಷ ಹೋಗಿ ಮಾತಾಡ್. ಇಲ್ಲಿ ಬಂದು ಮಾತಾಡೋರು
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜಯವಾಗಲಿ, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರ ಸಂಘ ಜಮಖಂಡಿ ನಮ್ಮ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದಿನ ಇಪ್ಪತ್ತು ಒಂದು ಇಪ್ಪತ್ತೆರಡು ಬಾಕಿ ಬಿಲ್ಲನ್ನು ಇನ್ನ ಯಾವ ಕಾರ್ಖಾನೆಯವರು ಒಂದು ಕೆಲವೊಂದು ಕಾರ್ಖಾನೆ ಬಂದಾವು, ಕೆಲವೊಂದು ಕಾರ್ಖಾನೆ ಬಂದಿಲ್ಲ ರೀ.
ಇಪ್ಪತ್ತೊಂದು ಇಪ್ಪತ್ತೆರಡು
ಆಗ ಈಗ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ಇನ್ನ ಯಾರೂ ಬಿಲ್ಲನ್ನು ಬಿಟ್ಟಿಲ್ಲ.
ಹಲೋ, ನಮಸ್ಕಾರ.
ಅದಕ್ಕೆ ಜಲ್ದಿ ಎಲ್ಲ ಡಿ ಸಿ ಮುಖಾಂತರ, ಎ ಸಿ ಮುಖಾಂತರ ಮನವಿ ಅಂತ ಮಾಡ್ಕೊಂಡಿವ್ರಿ.
ಹ್ಞೂ, ಹೇಳ್ರಿ ಸರ್.
ಎಲ್ಲರೂ ಅದನ್ನು ಜಲ್ದಿ ಬಿಡ್ಬೇಕಂತೇಳಿ ವಿನಂತಿ ಮಾಡ್ಕೊತೀವಿ.
ಹ್ಞೂ ಸರ್,
ಆ ಕಾರಣಕ್ಕಾಗಿ ಮತ್ತು ಗೊಂಜಾಳ ರೇಟ್ ರೀ, ಗೊಂಜಾಳ ಏನು ಐದು ಕ್ವಿಂಟಲ್ ಅಂತಾರಲ್ಲ, ಪ್ರತಿ ಹಳ್ಳಿಯಿಂದ ಹೋಗ್ಬೇಕಾದ್ರೆ, ಅಲ್ಲಿ ಧಾರವಾಡಕ್ಕೆ ಹೋಗ್ಬೇಕಾದ್ರೆ ಒಂದು ಪ್ರತಿ ಒಂದು ಕ್ವಿಂಟಲ್ಗೆ ಐದುನೂರು ರೂಪಾಯಿ ಖರ್ಚು ಬರೋದ್ರಿ ಅದು.
ಕಳ್ಸ್ತೇನೆ ಸರ್. ಇದು ಇದೇ ನಂಬರ್ ಕಳ್ಸೋದಲ್ರಿ? ಆಯ್ತು ಸರ್.
ಆದ್ರೆ ಐದುನೂರು ರೂಪಾಯಿ ಖರ್ಚು ಕೊಟ್ರೆ ನೀವೇನು ಬೆಂಬಲ ಬೆಲೆ ಕೊಟ್ಟಂಗೆ ಆತಂತ ಹೇಳಿ ಅದನ್ನೊಂದು ಮಾತಾಡಕ್ಕೆ ಹೇಳ್ತೇವೆ ನಾವು. ನಿಮ್ಮ ಸರ್ಕಾರ ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ನಾಲ್ಕುನೂರು ಅಂದ್ರೆ ಏನು ತೇಲಂಗಿಲ್ಲ ಅದು. ನಾವು ಈ ಜಮಖಂಡಿಯಿಂದ ಒಯ್ಬೇಕಾದ್ರೆ ಒಂದು ಚೀಲಿಗೆ ನಾಲ್ಕುನೂರಿಂದ ಐದುನೂರು ರೂಪಾಯಿ ಖರ್ಚು ಐತ್ರಿ ಅದು. ಅದಕ್ಕೆ ಇದು ಏನೈತಿ, ಇಲ್ಲೇ ನಮ್ಮ ಜಮಖಂಡಿ ತಾಲೂಕದಾಗ ಚಾಲೂ ಆಗ್ಬೇಕಂತ ಹೇಳಿ ಕೇಂದ್ರ ತೆಗಿಯಬೇಕಂತೇಳಿ ವಿನಂತಿ ಮಾಡ್ತೀನಿ.
ಕೇಂದ್ರ ತೆಗಿ ಬರ್ರಿ.
ಆತ್ರಿ.